ನಮಸ್ಕಾರ. ಸಂಪುಟ ಸಂಕ್ರಾಂತಿಗೆ ಅಮಾವಾಸ್ಯೆ ಮುಹೂರ್ತವೇಕೆ? munirathnaಗೆ ಬಿಗ್ ಶಾಕ್, ಲಿಂಬಾವಳಿ ನಿರಾಣಿಗೆ ಲಕ್, 7 ಕುರ್ಚಿ 20 ಕರ್ಚೀಫ್, ಮತ್ತೆ ಶುರುವಾಯ್ತಾ ಲಾಭಿ. ಸಿಎಂ ಸಿಡಿಸಿದ ಆ ಬಾಂಬ್ಗೆ ಸಚಿವಾಕಾಂಕ್ಷಿಗಳಲ್ಲಿ ಢವ ಢವ. ಆ 4 ಜನರಿಗೆ ಮಂತ್ರಿ ಪಟ್ಟ ಫಿಕ್ಸ್ ಆಯ್ತಾ? ಒಬ್ಬರನ್ನ ಸಂಪುಟದಿಂದ ಕೈ ಬಿಡ್ಲಾಗತ್ತಾ? ಇದೇ ಈ ಹೊತ್ತಿನ Focus18 mid night mystery. ನಾನು ಸೌಮ್ಯ ಮಳಲಿ.
ನಾಳೆ 4 ಗಂಟೆಗೆ ಮಾಡಬೇಕು ಅಂತಿದ್ದೇನೆ. ಅವ್ರಿಗೆಲ್ಲ ಸೂಚನೆ ಸಾಯಂಕಾಲದಲ್ಲಿ ಕೊಡ್ತೇನೆ.
ಯಾರನ್ನೂ ಕೈ ಬಿಡಲ್ವಾ ಸರ್ ಹಾಲಿ ಸಚಿವರನ್ನ?
ಎಲ್ಲ ನಾಳೆ ಗೊತ್ತಾಗುತ್ತೆ. 7ರಿಂದ 8 ಜನ ಸಚಿವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ.
ಮುಖ್ಯಮಂತ್ರಿಗಳು ಬೆಂಗಳೂರು ಬರಬೇಕಪ್ಪ ಅಂತ ಹೇಳಿದ್ದಾರೆ. ಓದ್ ಕೊಟ್ಟರೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿ
11 ಜನರು ಮಾಡಿ ನಾನು ಒಬ್ಬನ ಬಿಟ್ಟರೆ ಯಾಕೆ ಬಿಟ್ಟಾರ ತಿಳಿದಿಲ್ಲ ನನಗೆ ಇನ್ನೂ ತನಕ.
ಸರ್ಕಾರ ಮುಖ್ಯಮಂತ್ರಿಗಳು ಮಾಡಿದಾಗ ಮಾಧ್ಯಮಗಳಲ್ಲಿ ಬೆಂಕಿ ಬಿದ್ದಿದೆ, ಭುಗಿಲೆದ್ದಿದೆ ಬಂದರು. ಬೆಂಕಿ ಬಿದ್ದಿಲ್ಲ, ಮೋಡವೂ ಬಂದಿಲ್ಲ.
ನಾವು ನಮ್ದು ಹೇಳ್ತಾ ಇದ್ದೀನಿ, ವಿಸ್ತರಣೆ ಇದೆ, ಪುನರ್ರಚನೆ ಇಲ್ಲ.
ಸಂಪುಟ ಸಂಕ್ರಾಂತಿಗೆ ಅಮಾವಾಸ್ಯೆ ಮುಹೂರ್ತವೇಕೆ? munirathnaಗೆ ಬಿಗ್ ಶಾಕ್, ಲಿಂಬಾವಳಿ ನಿರಾಣಿಗೆ ಲಕ್. 7 ಕುರ್ಚಿ 20 ಖರ್ಚಿ, ಮತ್ತೆ ಶುರುವಾಯ್ತಾ ಲಾಬಿ.
ಪವರ್ ಮಿನಿಸ್ಟರ್ ಬೇಕಂತ ಕೊಟ್ರೆ ಸರಿ.
ಹೀಗೆ ಒಬ್ಬರಾದ ಮೇಲೆ ಒಬ್ಬರು ಸಿಎಂ ಮನೆಗೆ ಹೋಗ್ತಿದ್ರು, ಅಲ್ಲಿಂದ ವಾಪಸ್ ಬರ್ತಿದ್ರು. ಕೆಲವರ ಮುಖದಲ್ಲಿ ಟೆನ್ಷನ್ ಕಾಣಿಸ್ಕೊಂಡ್ರೆ ಇನ್ನು ಕೆಲವರು ನಗುಮುಖದಿಂದ ಹೊರಗೆ ಬರ್ತಾ ಇದ್ರು. ಇನ್ನು ಕೆಲವರು ನಮ್ಮದೂ ಒಂದಿರಲಿ ಅಂತ ಮುಖ್ಯಮಂತ್ರಿಗಳ ಮನೆಗೆ ಹೋಗಿ ಸಚಿವ ಸ್ಥಾನಕ್ಕಾಗಿ ಕೊನೆ ಗಳಿಗೆವರೆಗೂ ಲಾಬಿ ನಡೆಸ್ತಾನೆ ಇದ್ರು. ಇದು ಜನವರಿ 12ನೇ ತಾರೀಕು ಸಿಎಂ ಮನೆಯಲ್ಲಿ ಕಂಡುಬಂದ ದೃಶ್ಯಗಳು. ಹಲವು ದಿನಗಳಿಂದ ಕುತೂಹಲ ಮೂಡಿಸಿದ್ದ ಸಚಿವ ಸಂಪುಟ ವಿಸ್ತರಣೆ ಬುಧವಾರ ಸಂಜೆ ನಡೆಯೋದಂತೂ ಫಿಕ್ಸ್ ಆಗಿದೆ. ಸಿಎಂ ಈ ರೀತಿ ಹೇಳಿದ ಬೆನ್ನಲ್ಲೇ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಕಾಲಿಗೆ ಚಕ್ರ ಕಟ್ಕೊಂಡು ಬಿಎಸ್ವೈ ಮನೆಗೆ ದಾಂಗುಡಿ ಇಡ್ತಾನೆ ಇದ್ರು. ರಾಜ್ಯ ಸಚಿವ ಸಂಪುಟ ಕಸರತ್ತು ಯಾವ ಥ್ರಿಲ್ಲರ್ ಸಿನಿಮಾಗೂ ಕಡಿಮೆ ಏನಿರಲಿಲ್ಲ. ಸಿನಿಮಾದಲ್ಲೂ ಕೂಡ ಈ level twist, U turn, surprise, shocking dhamaka ಇರುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಕೇಸರಿ ಪಾಳೆಯದ ಮಂತ್ರಿಮಂಡಲ ಸರ್ಕಸ್ ಅಂತೂ ಇದ್ಯಾವುದಕ್ಕೂ ಕಡಿಮೆ ಏನಿರಲಿಲ್ಲ. ಕಂಪ್ಲೀಟ್ ಪ್ಯಾಕೇಜ್ ಅಂತಾರಲ್ಲ, ಆ ರೀತಿ ಕ್ಲೈಮ್ಯಾಕ್ಸ್ ವರೆಗೂ ಕೂಡ ಸಖತ್ ಸಸ್ಪೆನ್ಸ್ ಇಂದಾನೇ ಕೂಡಿತ್ತು ಸಂಪುಟದ ಸಿನಿ ಕಹಾನಿ. ಸಂಪುಟ ವಿಸ್ತರಣೆಗೆ ಜೈ ಎಂದ ಸಿಎಂ. ಜನವರಿ 13 ಸಂಜೆ 4ಕ್ಕೆ ಪದಗ್ರಹಣಕ್ಕೆ ಟೈಮ್ ಫಿಕ್ಸ್. ಅಂತೂ ಇಂತೂ ಗುಂಡನ ಮದುವೆ ಆಯ್ತು ಅಂದ ಹಾಗೆ ಕೊನೆಗೂ ಹಲವು ಹಗ್ಗಜಗ್ಗಾಟ, ಸರ್ಕಸ್ ಎಲ್ಲ ಡ್ರಾಮಾದ ನಂತರ ಸಂಪುಟ ಕಸರತ್ತಿಗೆ ಮುಹೂರ್ತ ಕೂಡಿ ಬಂದಿದೆ. ಜನವರಿ 13ನೇ ತಾರೀಕು ಸಂಪುಟ ವಿಸ್ತರಣೆಯಾಗಲಿದೆ. ಸಂಜೆ 4 ಗಂಟೆಗೆ ರಾಜಭವನದಲ್ಲಿಯೇ ನೂತನ ಸಚಿವರು ಪದಗ್ರಹಣ ಮಾಡಲಿದ್ದಾರೆ ಅಂತ ಸ್ವತಃ cm yediyurappa ಹೇಳಿದ್ರು.
ನಾಳೆ ದಿವಸ 3:30ಗೆ ನಮ್ಮ 7ರಿಂದ 8 ಜನ ಸಚಿವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಯಾರ್ಯಾರು ಮಂತ್ರಿಗಳಾಗ್ತಾರೆ ಅನ್ನೋರಿಗೆ ಸೂಚನೆ ಕೊಟ್ಟಿದ್ದೇನೆ ನಾನು. ನಾಳೆ ರಾಜಭವನಕ್ಕೆ 3:30ಗೆ ಬರಬೇಕು ಅಂತ. ನಾಳೆ 3:30ಗೆ ರಾಜಭವನದಲ್ಲಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ.
ಸಂಪುಟ ಸಂಕ್ರಾಂತಿಗೆ ಅಮಾವಾಸ್ಯೆಯ ಮುಹೂರ್ತ ಯಾಕೆ? munirathnaಗೆ ಕಾದಿದೆಯಾ ಬಿಗ್ ಶಾಕ್? ನಿರಾಣಿ ಲಿಂಬಾವಳಿಗೆ ಒಲಿಯುತ್ತಾ ಲಕ್? 7 ಕುರ್ಚಿಗೆ 20 ಖರ್ಚಿ. ಮತ್ತೆ ಮಂತ್ರಿಗಿರಿಗಾಗಿ ಶುರುವಾಯ್ತಾ ಲಾಬಿ? ವೀಕ್ಷಕರೇ, ನಾವು ನಿಮ್ಗೆ ಆಗಲೇ ಹೇಳಿದ್ವಿ, ಕೇಸರಿ ಪಾಳೆಯದ ಸಂಪುಟ ಡ್ರಾಮಾ ಯಾವ ರೀತಿ ಸಸ್ಪೆನ್ಸ್ ಸರ್ಪ್ರೈಸ್ ಇಂದ ಕೂಡಿತ್ತು ಅಂತ. ಕೊನೆ ಘಳಿಗೆಯಲ್ಲಿ ಯಾವೆಲ್ಲ ನಾಯಕರ ಹೆಸರು ಕೇಳಿಬಂತು. munirathnaಗೆ ಸಚಿವ ಸ್ಥಾನ ತಪ್ಪಿ ಹೋಗುತ್ತಾ? ನಿರಾಣಿ ಲಿಂಬಾವಳಿಗೆ ಒಲಿಯುತ್ತಾ ಅದೃಷ್ಟ? ಮಂತ್ರಿ ಪಟ್ಟಕ್ಕಾಗಿ ರಾಜಾಹುಲಿ ಮನೆಗೆ ಯಾರೆಲ್ಲ ಕದ ತಟ್ಟಿದ್ರು? ನಮ್ಮದೂ ಒಂದಿರ್ಲಿ ಅಂತ ಆಳಿಗೊಂದು ಕಲ್ಲೆಸೆದವರು ಯಾರ್ಯಾರು? ಬಿಎಸ್ವೈ ಕೊಟ್ಟ ಆ ಒಂದು ಹೇಳಿಕೆಯಿಂದ ಮತ್ತೆ ಕಮಲಪಾಳಯದಲ್ಲಿ ಉಂಟಾಯ್ತಾ ಸಂಚಲನ, ಮಹಾಕಂಪನ. ಎಲ್ಲದರ ಕಂಪ್ಲೀಟ್ ಪಿನ್ ಟು ಪಿನ್ ಡೀಟೇಲ್ಸ್ನ ನಾವು ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀವಿ. ಪುನರಚನೆಯೋ ವಿಸ್ತರಣೆಯೋ ಇನ್ನೂ ರಿವೀಲ್ ಆಗದ ಸೀಕ್ರೆಟ್. ಗುಟ್ಟು ಬಿಟ್ಟು ಕೊಡದ ಸಿಎಂ ಬಿಎಸ್ವೈ. ರಾಜಭವನಕ್ಕೆ ತೆರಳುವ ಮುನ್ನ ಮಾಧ್ಯಮದೊಂದಿಗೆ ಮಾತನಾಡಿದ ಬಿಎಸ್ವೈ ಪ್ರಮಾಣವಚನ ಸ್ವೀಕಾರದ ದಿನಾಂಕದ ಬಗ್ಗೆ ಕ್ಲಾರಿಟಿ ಕೊಟ್ಟರು. ಜನವರಿ 13ಕ್ಕೆ ಪ್ರಮಾಣವಚನ ಸ್ವೀಕಾರ ಸಮಾರಂಭ ಸಂಜೆ 4 ಗಂಟೆಗೆ ನಡೆಯೋದು ಪಕ್ಕಾ ಅಂದ್ರು. ಇದ್ರ ಜೊತೆಗೆ ಪುನರ್ರಚನೆಯೋ ವಿಸ್ತರಣೆಯೋ ಈ ವಿಚಾರದ ಬಗ್ಗೆ ಮತ್ತೆ ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಮಾತನಾಡಿದ ಸಿಎಂ, ವಿಸ್ತರಣೆಯೋ ಪುನರ್ರಚನೆಯೋ ಪದವಿ ಗ್ರಹಣದ ದಿನವೇ ಗೊತ್ತಾಗುತ್ತೆ ಅಂದ್ರು.
ನಾಳೆ ಬಹುಪಾಲು 4 ಗಂಟೆಗೆ ಪ್ರಮಾಣ ವಚನ ಸ್ವೀಕಾರ
ಯಾರನ್ನೂ ಕೈ ಬಿಡಲ್ವಾ ಸರ್? ಯಾರನ್ನೂ ಕೈ ಬಿಡಲ್ವಾ ಸರ್ ಹಾಲಿ ಸಚಿವರನ್ನ?
ಎಲ್ಲ ನಾಳೆ ಗೊತ್ತಾಗುತ್ತೆ.
ನಾಳೆ 4 ಗಂಟೆಗೆ ಸರ್? ಹೌದು.
ಈಗ ತೋರಿಸ್ತಿರೋ ಸಂಭಾವ್ಯರ ಹೆಸರು ಸತ್ಯಕ್ಕೆ ದೂರವಾದದ್ದು. ಮತ್ತೆ ಹೊಸ ಬಾಂಬ್ ಸಿಡಿಸಿದ ಬಿಎಸ್ವೈ. ಸಂಪುಟಕ್ಕೆ ಎಂಟ್ರಿ ಕೊಡುತ್ತಾ ಹೊಸ ಮುಖಗಳು. ಹೈಕಮಾಂಡ್ ಎಲ್ಲ ಆಯಾಮದಲ್ಲಿ ಅಳೆದು ತೂಗಿ ಭಾಗಾಕಾರ ಗುಣಾಕಾರ ಎಲ್ಲ ಮಾಡಿ ಫೈನಲಿ ಸಚಿವ ಸಂಪುಟಕ್ಕೆ ಅಸ್ತು ಎಂದಿದೆ. ಇದರಿಂದ ರಾಜ್ಯ ಬಿಜೆಪಿ ಪಾಳೆಯದಲ್ಲಿ ಚಟುವಟಿಕೆ ಗರಿಗೆದರಿದೆ. ಇರೋ 7 ಸ್ಥಾನಕ್ಕೆ ಇರೋ ಬರೋರೆಲ್ಲ ಪೈಪೋಟಿ ನಡೆಸುತ್ತಿದ್ದಾರೆ. ಆಕಾಂಕ್ಷಿಗಳ ಲಿಸ್ಟ್ ಅಂತೂ ಬಿಡಿ ಹೆಚ್ಚುತ್ತಾನೇ ಇತ್ತು. ಈ ನಡುವೆ ತೀವ್ರ ಕುತೂಹಲ ಮೂಡಿಸಿದ್ದೇನಪ್ಪಾ ಅಂದ್ರೆ ಒನ್ಸ್ ಅಗೇನ್ ಸಿಎಂ ಬಿಎಸ್ವೈ ಕೊಟ್ಟಿರೋ ಆ ಒಂದು ಹೇಳಿಕೆ. ನೂತನ ಸಚಿವರ ಪಟ್ಟಿ ಬುಧವಾರ ರಿಲೀಸ್ ಆಗುತ್ತೆ ಅಂತ ಹೇಳೋದ್ರ ಮೂಲಕ ಮತ್ತಷ್ಟು ಸಸ್ಪೆನ್ಸ್ ಕಾಯ್ದುಕೊಂಡಿದೆ ಸಂಪುಟ ವಿಸ್ತರಣೆಯ ಡ್ರಾಮಾ. ಇದ್ರ ಜೊತೆಗೆ ಬಿಎಸ್ವೈ ಮತ್ತೊಂದು ಹೇಳಿಕೆಯನ್ನು ಕೊಟ್ಟರು. ಈಗ ಮಾಧ್ಯಮದಲ್ಲಿ ಓಡಾಡ್ತಿರೋ ಸಂಭಾವ್ಯ ಹೆಸರುಗಳು ಸತ್ಯಕ್ಕೆ ದೂರವಾದದ್ದು. ಯಾರ್ಯಾರು ಸಂಪುಟಕ್ಕೆ ಸೇರಿಕೊಳ್ತಾರೋ ಅವರಿಗೆ ಮಾಹಿತಿ ನೀಡಲಾಗುವುದು ಎಂದಿದ್ರು.
ಟಿವಿನಲ್ಲಿ ಯಾರ್ಯಾರ್ದು ಹೆಸರು ಹೇಳ್ತಾ ಇದ್ದಾರೆ, ಅದರಲ್ಲಿ ಯಾವುದು ಸತ್ಯಕ್ಕೆ ದೂರವಾಗಿರುವಂಥದ್ದು. ಅನಗತ್ಯವಾಗಿ ಹೆಸರು ಹೇಳಬೇಡಿ. ಸಾಯಂಕಾಲದೊಳಗಡೆ ನಾನೇನೆ ಪಟ್ಟಿನ ಬಿಡುಗಡೆ ಮಾಡ್ತೇನೆ.
ಬಿಎಸ್ವೈ ಸಿಡಿಸಿರೋ ಈ ಬಾಂಬ್ ಈಗ ರಾಜ್ಯ ರಾಜಕೀಯ ವಲಯದಲ್ಲಿ ಮತ್ತಷ್ಟು ಸಂಚಲನ ಮೂಡಿಸಿದೆ.
ಸಿಎಂ ಈ ಮಾತಿನ ಹಿಂದಿರೋ ಮರ್ಮವೇನು? ಪಿಕ್ಚರ್ ಇಲ್ಲಿಗೆ ಮುಗಿದಿಲ್ಲ, ಅಭಿ ಭಿ ಬಾಕಿ ಹೇ. ಸಿಎಂ ಈ ಹೇಳಿಕೆ ಮತ್ತಷ್ಟು ಅನುಮಾನ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಸಿಎಂ ಹೇಳಿಕೆಯಿಂದ ಕೆಲವು ನಿರೀಕ್ಷಿತ ಸಚಿವಾಕಾಂಕ್ಷಿಗಳಲ್ಲಿ ಢವಢವ ಶುರುವಾಗಿದ್ರೆ, ಇನ್ನು ಹಲವರಲ್ಲಿ ಮತ್ತೆ ಮಂತ್ರಿ ಪಟ್ಟದ ಆಸೆ ಗರಿಗೆದರಿದೆ. ಬಿಎಸ್ವೈ ಕೊಟ್ಟಿರೋ ಹೇಳಿಕೆ ನೋಡಿದ್ರೆ ಹೊಸ ಮುಖಗಳಿಗೆ ಮಣೆ ಹಾಕುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಇದ್ರ ಜೊತೆಗೆ ಮತ್ತೊಂದು ಬೆಳವಣಿಗೆಯೂ ನಿಮ್ಮನ್ನ ಶಾಕ್ಗೆ ದೂಡುತ್ತೆ. ಅದರಲ್ಲೂ ಆ ಸಚಿವಾಕಾಂಕ್ಷಿಗಂತೂ ಇನ್ನಿಲ್ಲದ ಶಾಕ್ ನೀಡಿತು ಆ ಮಿಡ್ ನೈಟ್ ಡೆವಲಪ್ಮೆಂಟ್. MTB R ಶಂಕರ್ಗೆ ಮಂತ್ರಿಗಿರಿ ಬಹುತೇಕ ಫಿಕ್ಸ್. ಕತ್ತಿ ಸಿಪಿ ಯೋಗೇಶ್ವರ್ ಹೆಸರು ಆಲ್ಮೋಸ್ಟ್ ಫೈನಲ್. ಈಗ ಸಂಪುಟ ಲೆಕ್ಕಾಚಾರವನ್ನ ನೋಡೋದಾದ್ರೆ ಒಟ್ಟು 7 ಸಚಿವ ಸ್ಥಾನ ಖಾಲಿ ಇದೆ. ಅದರಲ್ಲಿ ಒಂದನ್ನ ಮಸ್ಕಿ ಉಪಚುನಾವಣಾ ದೃಷ್ಟಿಯಿಂದ ಉಳಿಸಿಕೊಂಡು ಉಳಿದ 6 ಸ್ಥಾನವನ್ನ ತುಂಬೋ ಪ್ಲಾನ್ ಮಾಡಿದ್ದಾರೆ ಬಿಎಸ್ವೈ ಅನ್ನೋ ಮಾತಿದೆ. MTB Nagaraj, R Shankar, Umesh Katti, CP Yogeshwar ಹೆಸರು ಆಲ್ಮೋಸ್ಟ್ ಫೈನಲ್ ಆಗಿದೆ. ಇವರು ಸೇಫ್ ಆಗಿದ್ದಾರೆ. ಇನ್ನೂ ಒಂದು ಲೆಕ್ಕಾಚಾರದ ಪ್ರಕಾರ ಸಂಪುಟ ವಿಸ್ತರಣೆಯಾದರೂ ಕೂಡ ಒಬ್ಬ ಸಚಿವರ ರಾಜೀನಾಮೆ ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಅಬಕಾರಿ ಸಚಿವ ಎಚ್ ನಾಗೇಶ್ ಅವರ ಸ್ಥಾನಕ್ಕೆ ಕೊಕ್ಕೆ ಬೀಳುವ ಸಂಭವ ಹೆಚ್ಚಿದೆ. ನಾಗೇಶ್ ಅವರನ್ನ ಕೈಬಿಟ್ಟು ಸಂಪುಟಕ್ಕೆ ಯಾರು ಸೇರ್ಪಡೆಯಾಗಬಹುದು ಅನ್ನೋದರ ಬಗ್ಗೆ ಚರ್ಚೆ ಆಯಿತು. ಇಲ್ಲಿವರೆಗೂ ನಾವು ನಿಮಗೆ ಹೇಳಿರೋದು ಒಂದು ಕಥೆ, ಈಗ ನಾವು ಹೇಳ್ತಾ ಇರೋದೇ ಮತ್ತೊಂದು ಕಥೆ. ಸಂಪುಟಕ್ಕೆ ಕ್ಲೈಮ್ಯಾಕ್ಸ್ ಹತ್ರ ಬಂದ ಹಾಗೆ ಸಂಪುಟ ಸಿನಿಮಾದಲ್ಲಿ ನೀವು ನಾವು ಊಹಿಸದೇ ಇರುವಂತ ದೊಡ್ಡ ಟ್ವಿಸ್ಟ್ ಬಂದಿದೆ. ರಾಜಕೀಯದಲ್ಲಿ ರಾತ್ರೋರಾತ್ರಿ ಮಿಡ್ ನೈಟ್ನಲ್ಲಿ ಏನ್ ಡ್ರಾಮಾ ಆದ್ರೂ ನಡೀಬಹುದು ಅನ್ನೋದಕ್ಕೆ ಈಗ ನಾವು ಹೇಳೋ ಬೆಳವಣಿಗೆಯೇ ಸಾಕ್ಷಿ. ರಾತ್ರೋರಾತ್ರಿ ನಡೆದ ಬೆಳವಣಿಗೆಯಲ್ಲಿ ಮೇಜರ್ ಟ್ವಿಸ್ಟ್. ಸಚಿವ ಸಂಪುಟದಲ್ಲಿ munirathnaಗೆ ಇಲ್ವಾ ಸ್ಥಾನ? ಬೆಂಗಳೂರು ಕೋಟಾದಲ್ಲಿ ಲಿಂಬಾವಳಿಗೆ ಲಕ್. ಎಸ್ ವೀಕ್ಷಕರೇ, ನೀವು ಕೇಳಿಸ್ಕೊಂಡಿರೋದು ಸತ್ಯ. ವೆರಿ ಬಿಗ್ ಟ್ವಿಸ್ಟ್ ಅಂದ್ರೆ ಇದು. ಸಂಪುಟ ಕ್ಲೈಮ್ಯಾಕ್ಸ್ನಲ್ಲಿ ಭಾರಿ ಅಚ್ಚರಿಯ ಬೆಳವಣಿಗೆ ನಡೆದಿದೆ. ರಾತ್ರೋರಾತ್ರಿ ನಡೆದ ಡ್ರಾಮಾದಲ್ಲಿ ಎಲ್ಲ ಉಲ್ಟಂಪಲ್ಟ ಆಗಿದೆ. ಮೇಜರ್ ಯೂ ಟರ್ನ್ ಸಿಕ್ಕಿಬಿಟ್ಟಿದೆ. ಇಷ್ಟು ದಿನ ರೇಸ್ನಲ್ಲೇ ಇಲ್ಲದೆ ಇರೋರ ಹೆಸರೆಲ್ಲ ಕೇಳಿ ಬರ್ತಿದೆ. ಸಚಿವ ಸಂಪುಟಕ್ಕೆ ಈಗ ಲಿಂಬಾವಳಿ ಹೆಸರು ಕೇಳಿ ಬರ್ತಿದೆ. ಇಷ್ಟು ದಿನ rr nagar ಶಾಸಕ munirathna ಅವರಿಗೆ ಸಚಿವ ಸ್ಥಾನ ಸಿಗೋದು ಪಕ್ಕಾ ಅಂತಾನೆ ಹೇಳಲಾಗಿತ್ತು. ಬಿಎಸ್ವೈ ಸರ್ಕಾರ ಬರೋದಕ್ಕೆ munirathna ಕೂಡ ಕಾರಣ. ಹಾಗಾಗಿ ಅವರಿಗೆ ಈ ಬಾರಿಯ ಸಂಪುಟ ವಿಸ್ತರಣೆಯಲ್ಲಿ ಮಂತ್ರಿಪಟ್ಟ ದೊರಕೋದು ಫಿಕ್ಸ್ ಅಂತಾನೆ ಹೇಳಲಾಗ್ತಿತ್ತು. ಆದ್ರೆ ಈಗ ಕೊನೆ ಘಳಿಗೆಯಲ್ಲಿ munirathna ಅವರಿಗೆ ಸಚಿವ ಸ್ಥಾನ ದೊರೆಯೋದು ಡೌಟ್ ಅಂತ ಹೇಳಲಾಗ್ತಿದೆ. ಲಾಸ್ಟ್ ಮೂಮೆಂಟ್ನಲ್ಲಿ munirathna ಸ್ಥಾನಕ್ಕೆ ಲಿಂಬಾವಳಿ ಹೆಸರು ತೂರಿ ಬರ್ತಿದೆ. ಬೆಂಗಳೂರು ಕೋಟಾದಲ್ಲಿ munirathna ಅವರಿಗೆ ಸಚಿವ ಸ್ಥಾನ ಸಿಗೋದಿಲ್ಲ. ಮಹದೇವಪುರ ಶಾಸಕ ಅರವಿಂದ್ ಲಿಂಬಾವಳಿಗೆ ಮಂತ್ರಿಪಟ್ಟ ಸಿಗೋ ಚಾನ್ಸಸ್ ತುಂಬಾ ಇದೆ ಎಂಬ ಮಾತುಗಳು ಓಡಾಡ್ತಿವೆ. ಸಂಪುಟದ ಕ್ಲೈಮ್ಯಾಕ್ಸ್ ಹತ್ರ ಬರ್ತಿದ್ದ ಹಾಗೆ ಕಹಾನಿಯಲ್ಲಿ ಅನಿರೀಕ್ಷಿತವಾದ ತಿರುವು ಸಿಕ್ತು. Aravind Limbavali RSS ಬ್ಯಾಕ್ಗ್ರೌಂಡ್ನಿಂದ ಬಂದವರು, ಎಬಿವಿಪಿ ಕಟ್ಟಿ ಬೆಳೆಸಿದವರು, ಬಿಜೆಪಿ ಕಟ್ಟಾಳು, ಬಿಎಸ್ವೈ ಆಪ್ತ ಕೂಡ ಹೌದು. ಈ ಹಿಂದೆ 2 ಬಾರಿ ಸಂಪುಟ ವಿಸ್ತರಣೆ ಮಾಡಿದ್ದಾಗಲೂ ಲಿಂಬಾವಳಿ ಹೆಸರು ಕೇಳಿಬಂದಿತ್ತು. ಆದರೆ ಅವರ ಕೆಲ ವೈಯಕ್ತಿಕ ಕಾರಣಗಳಿಂದಾಗಿ ಅವರಿಗೆ ಮಂತ್ರಿ ಸ್ಥಾನ ಕೈತಪ್ಪಿ ಹೋಗಿತ್ತು. ಈ ಬಾರಿ RSS Limbavali ಅವರ ಹೆಸರನ್ನ ಸೂಚಿಸಿತು. ಬಿಎಸ್ವೈ ಮೇಲೆ ಸಂಘ ಪರಿವಾರ ಒತ್ತಡ ಹಾಕಿತ್ತು ಅನ್ನೋ ಮಾತುಗಳು ಓಡಾಡ್ತಿವೆ. ಹಾಗಾಗಿ ಕೊನೆ ಕ್ಷಣದಲ್ಲಿ ಲಿಂಬಾವಳಿಗೆ ಮಣೆ ಹಾಕಿದ್ರೂ ಹಾಕಬಹುದು. ಇದರಿಂದ ಲಿಂಬಾವಳಿಗೆ ಬಯಸದೆ ಬಂದ ಭಾಗ್ಯದ ರೀತಿ ಆಗಿದ್ರೆ ಇಷ್ಟು ದಿನ ತಮ್ಮ ಸ್ಥಾನಕ್ಕೆ ಕುತ್ತಿಲ್ಲ, ತಾನು ಮಂತ್ರಿ ಆಗೋದು ಖಚಿತ ಎಂದು ನಗು ಬೀರ್ತಿದ್ದ munirathna ಅವರಿಗೆ ದೊಡ್ಡ ಬರಸಿಡಿಲೇ ಬಡಿದಂತಾಗಿದೆ.
ಸಂಪುಟ ಪುನರಚನೆಯಲ್ಲಿ munirathnaಗೆ ಸಿಗುತ್ತಾ ಮಂತ್ರಿ ಸ್ಥಾನ? rr nagar by election ಟೈಮ್ನಲ್ಲಿ munirathna ಅವರಿಗೆ ಸಚಿವ ಸ್ಥಾನ ನೀಡುವುದು ಪಕ್ಕಾ ಅಂತ ಬಿಎಸ್ವೈ ಆಶ್ವಾಸನೆ ನೀಡಿದ್ರು. ಇದರಿಂದ munirathna ಕೂಡ ರಿಲೀಫ್ ಆಗಿದ್ರು. ಆದ್ರೆ ಈಗ ನೋಡಿದ್ರೆ ಇದರ ತದ್ವಿರುದ್ಧವಾದ ಬೆಳವಣಿಗೆ ನಡೀತಾ ಇದೆ. ಇನ್ನೊಂದು ಮೂಲದ ಪ್ರಕಾರ munirathna ಅವರಿಗೆ ಮಂತ್ರಿ ಸ್ಥಾನ ಸಿಗೋದು ಪಕ್ಕ. ಆದ್ರೆ ಈಗಲ್ಲ, ಇನ್ನೂ ಸ್ವಲ್ಪ ದಿನಗಳಾದ್ಮೇಲೆ ಮಂತ್ರಿಮಂಡಲದ ಪುನರಚನೆ ಆಗುತ್ತೆ. ಆಗ munirathna ಅವರಿಗೆ ಮಿನಿಸ್ಟರ್ ಪಟ್ಟ ನೀಡಲಾಗುತ್ತೆ ಅನ್ನೋ ಮಾತುಗಳು ಓಡಾಡ್ತಿವೆ. ಸೈಲೆಂಟ್ ಆಗಿ ದಾಳ ಉರುಳಿಸಿದ್ರ ನಿರಾಣಿ. ಕೇಸರಿ ವಲಯದ ಸಚಿವ ಸಂಪುಟ ಯಾವ ರೀತಿ ಆಗಿದೆ ಅಂದ್ರೆ ಒಂದ್ ರೀತಿ ಸರ್ಕಾರಿ ಎಕ್ಸಾಮ್ ರೀತಿ ಆಗ್ಬಿಟ್ಟಿದೆ. ಖಾಲಿ ಇರೋದು 10 ಸ್ಥಾನ ಆದ್ರೂ ಸಾವಿರಾರು ಜನ ಪರೀಕ್ಷೆ ಬರೀತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಇಲ್ಲಿರೋದು 7 ಸ್ಥಾನ, ಅದರಲ್ಲಿ ಆಲ್ಮೋಸ್ಟ್ ಹೈಕಮಾಂಡ್ ಪಟ್ಟಿನೂ ಫೈನಲ್ ಮಾಡಿದೆ. ಆದ್ರೆ 7 ಸ್ಥಾನಕ್ಕೆ 20 ಜನ ಟವೆಲ್ ಹಾಕ್ತಿದ್ದಾರೆ. ಇಷ್ಟು ದಿನ ಲಿಸ್ಟ್ನಲ್ಲಿ ರೇಸ್ನಲ್ಲಿ ಇಲ್ಲದೇ ಇರೋ ಹೆಸರುಗಳೆಲ್ಲ ಒಮ್ಮೆಲೇ ಕೇಳಿ ಬರ್ತಿದೆ. ಅದಕ್ಕೆ ಉದಾಹರಣೆ ಎಂಬಂತೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಮುರುಗೇಶ್ ನಿರಾಣಿ ಸೈಲೆಂಟ್ ಆಗಿಯೇ ಲಾಬಿ ಮಾಡಿದ್ದಾರೆ. ಲಿಂಗಾಯತ ಕೋಟಾದಡಿ ತಮಗೆ ಸಚಿವ ಸ್ಥಾನ ನೀಡುವಂತೆ ಬಿಎಸ್ವೈ ಮೇಲೆ ಒತ್ತಡ ಹಾಕಿದ್ರು ಅನ್ನೋ ಮಾತಿದೆ. ಮುರುಗೇಶ್ ನಿರಾಣಿ ಪಂಚಮಸಾಲಿ ಲಿಂಗಾಯತರಾಗಿರೋದ್ರಿಂದ ಲಿಂಗಾಯತ ಮುಖಂಡರು ಕೂಡ ನಿರಾಣಿ ಪರ ಬ್ಯಾಟಿಂಗ್ ಬೀಸಿದ್ರು. ನಿರಾಣಿ ಬಿಜೆಪಿಯ ಅನುಭವಿ ಶಾಸಕ ಕೂಡ ಹೌದು. ಈ ಹಿಂದೆ ಬಿಎಸ್ವೈ ಸರ್ಕಾರದಲ್ಲಿ ಕೈಗಾರಿಕಾ ಸಚಿವರಾಗಿಯೂ ಕಾರ್ಯನಿರ್ವಹಿಸಿದ ಅನುಭವವಿದೆ. ಉತ್ತರ ಕರ್ನಾಟಕದಲ್ಲಿ ಪಕ್ಷ ಸಂಘಟನೆಯಲ್ಲಿ ನಿರಾಣಿ ಪ್ರಮುಖ ಪಾತ್ರ ವಹಿಸ್ತಾರೆ. ನಿರಾಣಿ ಕೂಡ ಮಂತ್ರಿ ಪಟ್ಟಕ್ಕಾಗಿ ದಿಲ್ಲಿ ಮಟ್ಟದಲ್ಲಿಯೇ ಭಾರೀ ಲಾಬಿ ನಡೆಸಿದ್ರು. ವಿಜಯೇಂದ್ರ ಮೂಲಕ ಪ್ರಯತ್ನ ಮಾಡಿದ್ರು. ಹಾಗೆ ಉತ್ತರ ಕರ್ನಾಟಕದ ಪ್ರಭಾವಿ ಸಚಿವರೊಬ್ಬರು ನಿರಾಣಿ ಬೆನ್ನಿಗೆ ನಿಂತಿದ್ರು. ಹಾಗಾಗಿ ಕೊನೆ ಗಳಿಗೆಯಲ್ಲಿ ಮುರುಗೇಶ್ ನಿರಾಣಿ ಹೆಸರು ಸೇರ್ಪಡೆಯಾಗಿರಬಹುದು ಅನ್ನೋ ಮಾತುಗಳಿವೆ. ಆದ್ರೆ ಇದಕ್ಕೆಲ್ಲ ಬುಧವಾರವೇ ಸ್ಪಷ್ಟ ಚಿತ್ರಣ ಸಿಗಲಿದೆ. ಇವ್ರ ಜೊತೆಗೆ ಇನ್ನೂ ಹಲವರು ಮಂತ್ರಿ ಸ್ಥಾನಕ್ಕಾಗಿ ಕಸರತ್ತನ್ನ ಮಾಡ್ತಾನೇ ಇದ್ದಾರೆ.
ಬಿಎಸ್ವೈ ಫೈನಲ್ ಲಿಸ್ಟ್ ಅನ್ನ ರಾಜ್ಯಪಾಲರ ಕೈಗೂ ಇಟ್ಟಾಗಿದೆ. ಆದ್ರೂ ಸಚಿವಾಕಾಂಕ್ಷಿಗಳು ಮಾತ್ರ ಕೊನೆ ಹಂತದವರೆಗೂ ಲಾಭಿ ಮಾಡಿದ್ರು. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಮಹೇಶ್ ಕುಮಟಳ್ಳಿ ಕೂಡ ಸಿಎಂ ವಿರುದ್ಧ ಸಿಡಿದೆದ್ರು. ಈ ಬಗ್ಗೆ ಹೇಳ್ತೀವಿ ಚಿಕ್ಕ ಬ್ರೇಕ್ನ ನಂತರ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ
ನಿನ್ನಾಗೆ ಕುಣಿವೆ.
ನಿನ್ನಂತೆಯೇ ನಲಿವೆ ನವಿಲೇ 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 ನವಿಲೇ.
ನೀನ್ ಹಾಡ್ ಕೇಳಿ ಇರೋ ಬರೋ ನವಿಲೆಲ್ಲ ಊರು ಕಾಡು ಬಿಟ್ಟು ಹೋಗ್ತವೆ. ಸೇಮ್ ಅಕ್ಕನ್ ತರನೇ ಆಡ್ತೀಯ.
ಏ ನನ್ನ ಕಂಚಿನ ಕಂಠ ಕೇಳಿ ನಿಮ್ಗಳಿಗೆ ಹೊಟ್ಟೆ ಉರಿ. ಒಸಿ ಸುಮ್ಕಿರು, ಅದೇನೋ ಒಂದ್ ಹೇಳ್ತೀನಿ ಕೇಳ್ಕೊ.
ಹೈಕಮಾಂಡ್ಗೆ ಸಿಎಂ ಲಿಸ್ಟ್ ಕೊಟ್ಟಿದ್ರು. ಸಚಿವಾಕಾಂಕ್ಷಿಗಳ ಪರೇಡ್ ಮಾತ್ರ ಮುಗಿತಾ ಇಲ್ಲ. ಒಬ್ಬರ ಹಿಂದೆ ಒಬ್ಬರಂತೆ ಮಂತ್ರಿ ಸ್ಥಾನಕ್ಕಾಗಿ ಎಲ್ಲರೂ ಲಾಭಿ ನಡೆಸಿದ್ರು. ಕೊನೆ ಗಳಿಗೆವರೆಗೂ ಸಿಎಂ ಮೇಲೆ ಒತ್ತಡ ಹಾಕೋಕೆ ಎಲ್ಲಾ ರೀತಿಯೂ ಪ್ರಯತ್ನ ಪಟ್ಟಿದ್ರು ಸಚಿವಾಕಾಂಕ್ಷಿಗಳು.
ರಾಜುಗೌಡ ಅಂಗಾರ ನಡುವೆ ತೀವ್ರ ಪೈಪೋಟಿ. ಸಚಿವ ಸಂಪುಟದ ಸರ್ಕಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ರು ಸಚಿವಾಕಾಂಕ್ಷಿಗಳ ಲಾಬಿ ಪರೇಡ್ ಮುಗಿದಿಲ್ಲ. ಕಲ್ಯಾಣ ಕರ್ನಾಟಕ ಮತ್ತು ಎಸ್ಟಿ ಕೋಟಾದಡಿ ರಾಜುಗೌಡ ಲಾಬಿ ನಡೆಸಿದ್ರು. ಈ ಹಿಂದಿನ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ರಾಜುಗೌಡ ಹೆಸರು ಕೂಡ ಕೇಳಿಬಂದಿತ್ತು. ಹಾಗಾಗಿ ಈ ಬಾರಿ ಕೊನೆ ಕ್ಷಣದಲ್ಲಿ ಕಸರತ್ತು ನಡೆಸಿದ್ರು ರಾಜುಗೌಡ. ಒಂದು ವೇಳೆ ರಾಜುಗೌಡ ಆಗದಿದ್ರೆ ಸುಳ್ಯ ಶಾಸಕ ಎಸ್ ಅಂಗಾರ ಹೆಸರು ಕೂಡ ತೂರಿ ಬಂತು. ಇಬ್ಬರಲ್ಲಿ ಯಾರಿಗೆ ಸಚಿವ ಸ್ಥಾನ ನಿಗೂಢವಾಗೇ ಉಳಿದಿದೆ. ಇನ್ನೊಂದು ಕಡೆ ಅರವಿಂದ್ ಬೆಲ್ಲದ್ಗೆ ಮಂತ್ರಿ ಹೆಸರು ಕೇಳಿಬಂದ ಬೆನ್ನಲ್ಲೇ ಬೆಳ್ಳಂಬೆಳಗ್ಗೆಯೇ ಬೆಲ್ಲದ್ ಬಿಎಸ್ವೈ ಭೇಟಿ ಮಾಡಿ ಚರ್ಚೆ ನಡೆಸಿದ್ರು. ಮಂತ್ರಿ ಸ್ಥಾನದ ಬೇಡಿಕೆ ಇಟ್ಟ ಮಹೇಶ್ ಕುಮಟಳ್ಳಿ. ಇದೇ ವೇಳೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಅಥಣಿ ಶಾಸಕ ಮಹೇಶ್ ಕುಮಟಳ್ಳಿ ಸಿಎಂ ವಿರುದ್ಧ ಸಿಡಿದೆದ್ರು. ವಿಧಾನಸಭಾ ಉಪಚುನಾವಣೆಯಲ್ಲಿ ಗೆದ್ದ 12 ಜನರಲ್ಲಿ 11 ಜನರಿಗೆ ಸಚಿವ ಸ್ಥಾನ ನೀಡಿದ್ದಾರೆ. ನನ್ನನ್ನು ಯಾಕೆ ಕೈಬಿಟ್ಟಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷೆ ಅಂತ ತಮ್ಮ ಮನದಾಳದ ಮಾತನ್ನ ಹೊರಹಾಕಿದ್ರು.
11 ಜನರನ್ನ ಮಾಡಿ ನಾನು ಒಬ್ಬನೇ ಬಿಟ್ಟಾರ, ಯಾಕೆ ಬಿಟ್ಟಾರ ತಿಳಿದಿಲ್ಲ ನನಗೆ ಇನ್ನೂ ತನಕ. ನೀವು ಕೇಳ್ತೀವಿ, ನಮಗೂ ಗೊತ್ತಿಲ್ಲ. ನಿಮ್ಮ ಪ್ರಶ್ನೆನ ಅವ್ರಿಗೆ ಕೇಳಿ, ಅವ್ರಿಗೂ ಉತ್ತರ ಇಲ್ಲ ಅದಕ್ಕೆ. ಪದೇ ಪದೇ ಹೇಳೋದು ಚಲೋ ಅಲ್ಲ, ಅವ್ರ ಗಮನಕ್ಕಿದೆ.
ಕತ್ತಿಗೆ ಬೆಂಗಳೂರಿಗೆ ಬುಲಾವ್ ನೀಡಿದ ಬಿಎಸ್ವೈ. ಪದಗ್ರಹಣ ಸಮಾರಂಭಕ್ಕೆ ರಾಜ್ಯಪಾಲರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಬುಧವಾರ ಸಾಯಂಕಾಲ 4 ಗಂಟೆಗೆ ಪ್ರಮಾಣವಚನ ಕಾರ್ಯಕ್ರಮ ಹಿನ್ನೆಲೆ ಹಿರಿಯ ಬಿಜೆಪಿ ಶಾಸಕ ಉಮೇಶ್ ಕತ್ತಿಗೆ ಸಿಎಂ ಬುಲಾವ್ ನೀಡಿದ್ದಾರೆ. ಉಮೇಶ್ ಕತ್ತಿಯನ್ನು ಸಂಪುಟಕ್ಕೆ ಸೇರಿಸಿಕೊಳ್ಳಲು ಮನಸ್ಸು ಮಾಡಿದ್ದು, ಈ ಹಿನ್ನೆಲೆ ಕತ್ತಿಗೆ ಕರೆ ಕೊಟ್ಟಿದ್ದಾರೆ. ಈ ಬಗ್ಗೆ ಕತ್ತಿ ಪ್ರತಿಕ್ರಿಯಿಸಿದ್ದು, ಅವಕಾಶ ಕೊಟ್ಟರೆ ಸಮರ್ಥವಾಗಿ ಕೆಲಸ ಮಾಡ್ತೀನಿ ಅಂದಿದ್ದಾರೆ.
ಮುಖ್ಯಮಂತ್ರಿಗಳು ಬೆಂಗಳೂರು ಬರಬೇಕಪ್ಪ ಅಂತ ಹೇಳಿದ್ದಾರೆ, ಹೋಗ್ತಾ ಇದ್ದೀನಿ. ಓತ್ ಕೊಟ್ಟರೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿ ಪಕ್ಷದ ನಾಯಕರು, ಹಿರಿಯ ಹೈಕಮಾಂಡು ಎಲ್ಲರೂ ಆಶೀರ್ವಾದ ಮಾಡಿದರೆ ನಾನು ಮಂತ್ರಿ ಆಗ್ತೀನಿ. ಮಂತ್ರಿಯಾಗಿ ರಾಜ್ಯ ಸೇವೆ ಮಾಡುವಂಥ ಕಾರ್ಯಕ್ರಮ ರೂಪಿಸಿದ್ದೀನಿ.
ಎಲ್ಲರ ಚಿತ್ತ ಸಚಿವ ಸ್ಥಾನದತ್ತ. ಇರೋದು 7 ಸ್ಥಾನ, ಆದರೂ ಸಚಿವಾಕಾಂಕ್ಷಿಗಳ ಲಿಸ್ಟ್ ಮಾತ್ರ ತುಂಬಾ ದೊಡ್ಡದಿದೆ. ಈಗಿರೋ ಸಚಿವಾಕಾಂಕ್ಷಿಗಳನ್ನು ಬಿಟ್ಟು ಎಸ್.ಎ. ರಾಮದಾಸ್ ಫೀಲ್ಡ್ಗೆ ಇಳಿದಿದ್ದಾರೆ. ಸುನಿಲ್ ಕುಮಾರ್, ರೇಣುಕಾಚಾರ್ಯ ಇವರು ಸಿಎಂಗೆ ಆಪ್ತರಾಗಿದ್ದು ಮೊದಲನೇ ದಿನದಿಂದಲೂ ಸಚಿವ ಸ್ಥಾನಕ್ಕಾಗಿ ಲಾಬಿ ನಡೆಸ್ತಾನೆ ಬಂದಿದ್ರು. ಇನ್ನೊಂದು ಕಡೆ ಬಿಎಸ್ವೈ ಅಂದ್ರೆ ಸದಾ ಕೆಂಡಕಾರೋ ಫೈರ್ ಬ್ರ್ಯಾಂಡ್. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ರೇಸ್ನಲ್ಲಿದ್ರು. ಎಎಸ್ ಪಾಟೀಲ್, ತಿಪ್ಪಾರೆಡ್ಡಿ, ನಡಹಳ್ಳಿ, ಪರಣ್ಣ ಮುನವಳ್ಳಿ ಕೂಡ ಸಿಎಂ ಮನೆ ಕದ ತಟ್ಟಿದ್ರು. ಬಹುದೊಡ್ಡ ಮಟ್ಟದಲ್ಲಿಯೇ ಲಾಬಿ ನಡೆಸಿದ್ರು.
ಬಿಎಸ್ವೈ ಸಂಪುಟ ವಿಸ್ತರಣೆಗೆ ಸಂಬಂಧಿಸಿದಂತೆ ಅಚ್ಚರಿಯ ಹೇಳಿಕೆಗಳನ್ನೇ ನೀಡ್ತಾ ಬರ್ತಾ ಇದ್ರು. 7 ಅಲ್ಲ 8 ಜನರನ್ನ ಸಂಪುಟಕ್ಕೆ ಸೇರಿಸಲಾಗುವುದು ಅಂತ ಬಿಎಸ್ವೈ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ಒಬ್ಬ ಸಚಿವರನ್ನ ಸಂಪುಟದಿಂದ ಕೈಬಿಡ್ಲಾಗತ್ತೆ? ಈ ಬಗ್ಗೆ ಹೇಳ್ತೀವಿ ಚಿಕ್ಕ ಬ್ರೇಕ್ನ ನಂತರ.
8 ಜನ ಸಚಿವರಾಗ್ತಾರೆ ಅಂತ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಈ ಮೂಲಕ ಒಬ್ಬ ಸಚಿವರನ್ನ ಕೈ ಬಿಡುವ ಬಗ್ಗೆ ಸಿಎಂ ಸುಳಿವು ನೀಡಿದ್ದಾರೆ. ಇದೀಗ ಸಂಪುಟದಿಂದ ಯಾರನ್ನ ಕೈ ಬಿಡ್ಲಾಗತ್ತೆ ಅನ್ನೋ ಪ್ರಶ್ನೆಗಳು ಗಿರಿಕಿ ಹೊಡಿತಾ ಇವೆ. ಈ ಬಗ್ಗೆ ಹೇಳ್ತೀವಿ ನೋಡಿ.
ಸಚಿವ ಎಚ್ ನಾಗೇಶ್ಗೆ ಗೇಟ್ ಪಾಸ್. ಸಚಿವ ಸಂಪುಟ ಪದಗ್ರಹಣ ಸಮೀಪಿಸುತ್ತಿದ್ರೂ ಕುತೂಹಲ ಮಾತ್ರ ಕಮ್ಮಿ ಆಗ್ತಾನೇ ಇಲ್ಲ. ಸಸ್ಪೆನ್ಸ್ಗಳಿಗೇನೂ ಕಡಿಮೆ ಇಲ್ಲ. 7 ಸ್ಥಾನ ಖಾಲಿ ಇದೆ. ಹಾಗಾಗಿ 7 ಜನ ಸಚಿವರಾಗ್ತಾರೆ ಅಂತಾನೆ ಲೆಕ್ಕ ಹಾಕಲಾಗಿತ್ತು. ಆದರೆ ಸಿಎಂ ಮತ್ತೆ ಅಚ್ಚರಿಯ ಹೇಳಿಕೆ ನೀಡಿದ್ದು 8 ಜನರು ಸಚಿವರಾಗ್ತಾರೆ, ಅವರೆಲ್ಲರಿಗೂ ನಾನು ರಾಜಭವನಕ್ಕೆ ಬರಲು ಹೇಳಿದ್ದೀನಿ ಎಂದಿದ್ದಾರೆ. ಸಂಪುಟದಿಂದ ಒಬ್ಬರನ್ನ ಕೈಬಿಟ್ರೆ 8 ಸ್ಥಾನ ಖಾಲಿಯಾಗುತ್ತೆ. ಒಬ್ಬರನ್ನು ಸಂಪುಟದಿಂದ ಕೈಬಿಡಬೇಕು, ಅವರು ಯಾರು ಎಂಬುದನ್ನು ಚರ್ಚಿಸಿ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ರು.
ನಾಳೆ ದಿವಸ 3:30ಗೆ ನಮ್ಮ 7ರಿಂದ 8 ಜನ ಸಚಿವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಯಾರ್ಯಾರು ಮಂತ್ರಿಗಳಾಗ್ತಾರೆ ಅನ್ನೋರಿಗೆ ಸೂಚನೆ ಕೊಟ್ಟಿದ್ದೇನೆ ನಾನು.
ಬಿಎಸ್ವೈ ಹೇಳಿಕೆ ಕುತೂಹಲ ಮೂಡಿಸಿದ್ದು, ನಾಗೇಶ್, ಶಶಿಕಲಾ ಜೊಲ್ಲೆ, ಕೋಟ ಶ್ರೀನಿವಾಸ್ ಪೂಜಾರಿ ಈ ಮೂವರಲ್ಲಿ ಯಾರನ್ನಾದರೂ ಒಬ್ಬರನ್ನ ಕೈಬಿಡಬಹುದು ಅನ್ನೋ ಚರ್ಚೆಗಳು ನಡೆದಿತ್ತು. ಆಲ್ಮೋಸ್ಟ್ ಅಬಕಾರಿ ಸಚಿವ ಎಚ್ ನಾಗೇಶ್ ಅವರಿಗೆ ಸಂಪುಟದಿಂದ ಕೈಬಿಡುವ ಸಾಧ್ಯತೆಗಳು ಹೆಚ್ಚಿವೆ ಅನ್ನೋ ಮಾತುಗಳಿವೆ. ಈ ರೀತಿ ಸುದ್ದಿ ಹರಿದಾಡುತ್ತಿದ್ದಾಗಲೇ ನಾಗೇಶ್ ಮಂಗಳವಾರ ಬೆಳಿಗ್ಗೆ ಸಿಎಂರನ್ನ ಭೇಟಿಯಾಗಿದ್ರು ಕೂಡ ಇನ್ನೊಂದು ಕಡೆ ಉಮೇಶ್ ಕತ್ತಿಗೆ ಫೋನ್ ಮಾಡಿದ ಬೆನ್ನಲ್ಲೇ ಬಿಎಸ್ವೈ ಮುರುಗೇಶ್ ನಿರಾಣಿಗೂ ಕರೆ ಮಾಡಿದ್ರು ಅನ್ನೋ ಮಾತುಗಳು ಕೇಳಿಬಂದಿತ್ತು. ಅಂಗಾರಗೂ ಒಲಿದೇ ಬಿಡ್ತಾ ಅದೃಷ್ಟ. ಕೊನೆಯ ಕ್ಷಣದಲ್ಲಿ ಮಿಡ್ ನೈಟ್ನಲ್ಲಿ ಮಹಾಡ್ರಾಮಾ ನಡೆದಿದೆ. ಎಂಟಿಬಿ, ಶಂಕರ್, ಕತ್ತಿ, ಯೋಗೇಶ್ವರ್ ಜೊತೆ ಜೊತೆಗೆ ಮುರುಗೇಶ್ ನಿರಾಣಿ, ಅಂಗಾರ, aravind limbavali ಕೂಡ ಬಹುತೇಕ ಸಂಪುಟಕ್ಕೆ ಇನ್ನಾಗೋ ಚಾನ್ಸಸ್ಗಳು ಬಹಳ ಇವೆ ಅನ್ನೋ ಮಾತುಗಳು ಕೂಡ ಓಡಾಡ್ತಿದ್ವು. ಇತ್ತೀಚೆಗೆ ರಾಜ್ಯ ಬಿಜೆಪಿ ಪಾಳೆಯದಲ್ಲಿನ ಎಲ್ಲಾ ಬೆಳವಣಿಗೆಗಳು ಟ್ವಿಸ್ಟ್ ಟರ್ನ್ಗಳಿಂದ ಕೂಡಿವೆ. ಈಗಾಗಲೇ ಸಿಎಂ ಕೂಡ ಹಲವು ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಬುಧವಾರ ಸಂಪುಟ ವಿಸ್ತರಣೆಯಾಗಲಿದ್ದು, ಇನ್ನೂ ಅಷ್ಟರೊಳಗೆ ಸಂಪುಟಕ್ಕೆ ಇನ್ಯಾವುದೋ ಹೊಸ ಹೆಸರು ಸೇರಿಕೊಂಡ್ರೂ ಅಚ್ಚರಿಯಿಲ್ಲ. ಒಟ್ಟಿನಲ್ಲಿ ಈ ಸಂಪುಟ ಮಿಸ್ಟ್ರಿ ಕೊನೆ ಗಳಿಗೆವರೆಗೂ ಹಲವು ಸೀಕ್ರೆಟ್ ಯೂಟರ್ನ್ನಿಂದ ಕೂಡಿದ್ದಂತೂ ಸತ್ಯ.
ಸಂಪುಟ ವಿಸ್ತರಣೆಗೆ ಬುಧವಾರ ಮುಹೂರ್ತ ಏನೋ ಫಿಕ್ಸ್ ಆಗಿದೆ. ಅಲ್ಲಿವರೆಗೆ ಇನ್ಯಾವ ರೀತಿಯ ಬೆಳವಣಿಗೆಗಳು ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ Focus18. ನೋಡ್ತಾರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.